Audio Jungle.
Hi friends, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Sudhir Lamani sir, Dr APJ Abdul Kalam career academy, Muddebihal. Okay, yes ಪ್ರಿಯ ಸ್ನೇಹಿತರೆ, ನಾವು ಏನಂತಲ್ಲ ಹಿಂದೆ ಏನಪ್ಪ ಅಂತಲ್ಲ ಹಲವು ಏನಂತಲ್ಲ ವಿಡಿಯೋಗಳೇನಂತಲ್ಲ ಮಾಡಿದ್ದೇವೆ. ಅದಕ್ಕೆಲ್ಲ ಸಾಕಷ್ಟು ಏನಪ್ಪ ಅಂತಲ್ರಿ ವ್ಯೂಸ್ಗಳು ಬಂದಿರ್ತವೆ. ಓಕೆ, ಸಾಕಷ್ಟು ಸಬ್ಸ್ಕ್ರೈಬ್ ಕೂಡ ಅಂತಲ್ಲ ಬಂದಿದ್ದಾವೆ. ಓಕೆ ಪ್ರಿಯ ಸ್ನೇಹಿತರೆ, ಇದೇ ಥರ ಏನಪ್ಪ ಅಂತಲ್ಲ ನನ್ನನ್ನು ಸಪೋರ್ಟ್ ಮಾಡಿ. ನಿಮಗೆ ಅಂತಲ್ಲ ಮತ್ತೆ ಮತ್ತೆ ಅಂತಲ್ಲ ಹೊಸ ಹೊಸ ವಿಡಿಯೋದೊಂದಿಗೆ ಏನಪ್ಪ ಅಂತಲ್ಲ ನಾನು ಅಂತಲ್ಲ ಬರ್ತಾ ಇರ್ತೀನಿ. ಓಕೆ, ನೆಕ್ಸ್ಟ್ ಅಂತಲ ವಿಷಯ ನನಗೆ ಅಂತಲ್ಲ ಸೈನ್ಸ್ದೊಂದಿಗೆ ಅಂತಲ್ಲ ಬರ್ತಾ ಇರ್ತೇನೆ ಅಂತ ಗೊತ್ತಿರಬೇಕಾಗತ್ತೆ. ಎಸ್ ಪ್ರಿಯ ಸ್ನೇಹಿತರೆ, ಭಾಳಷ್ಟು ಅಂತಲ್ಲ ಜನರು ಏನಪ್ಪ ಅಂತಲ್ಲ ಸೈನ್ಸ್ ಸಬ್ಜೆಕ್ಟನ್ನು ಬೇಡಿಕೆ ಇದೆ, ಅದನ್ನ ಅಂತಲ ನಿಮಗೆ ಅಂತಲ ನಾನು ಪೂರೈಸ್ತೀನಿ. ಓಕೆ ಸ್ನೇಹಿತರೆ, ನನ್ನ ಅಂತಪ್ಪ ಅಂದ್ರೆ ಯೂಟ್ಯೂಬ್ ಕ್ಲಾಸ್ ಏನಪ್ಪ ಅಂತಲ್ಲ ನೀವೆಲ್ಲ ಅಂತಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಾದ್ರೂ ಅಂತಲ ಹೊಸಬ್ರು ಏನಪ್ಪ ಅಂತಲ್ರಿ ವೀಕ್ಷಣೆ ಮಾಡ್ತಾ ಇದ್ರಪ್ಪ ಅಂತಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು ಮಾಡುವಂಥ ಏನಪ್ಪ ಅಂದ್ರೆ ಪ್ರತಿಯೊಂದು ವಿಡಿಯೋ ಏನಪ್ಪ ಅಂತಲ್ಲ ನಿಮ್ಗೆ ಅಂತಲ ಬಂದು ತಲುಪ್ತಾ ಅಂತ ಗೊತ್ತಿರಬೇಕಾಗತ್ತೆ. ಓಕೆ, ಬೆಲ್ ಐಕನ್ ಏನಪ್ಪ ಅಂದ್ರೆ ಒತ್ತಲಿಕ್ಕೆ ಅಂತಲ ಪ್ರಯತ್ನ ಆಗಿರಬೇಕು ಮತ್ತು ನಿಮ್ಮ ಸ್ನೇಹಿತರಿಗೆ ಕೂಡ ಏನಪ್ಪ ಅಂತಲ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಇವತ್ತಿನ ಹೊಸ ತರಗತಿ ಒಂದಪ್ಪ ಅಂತಲ ಬರ್ತಾ ಇದ್ದೀನಿ. ಯಾವುದಪ್ಪ ಅಂತ ಕೇಳಿದಾಗ ಅಂತಲ್ರಿ, ಇವತ್ತಿನ ಆಸಿಯಾನ್ ರಾಷ್ಟ್ರಗಳ ಸಂಘಟನೆ ಅಂತಂತ ಗೊತ್ತಿರಬೇಕಾಗತ್ತೆ. ಯಾವ್ದ್ರಿ? ಆಸಿಯಾನ್ ರಾಷ್ಟ್ರಗಳ ಸಂಘಟನೆ ಅಂತಂತ ಹೇಳಿ. ಎಸ್ ಪ್ರಿಯ ಸ್ನೇಹಿತರೆ, ಹಾರಪ್ಪ ಅಂತಲ್ರಿ ಆಸಿಯಾನ್ ರಾಷ್ಟ್ರಗಳ ಸಂಘಟನೆ ಅಂತಲ್ರಿ ನಿಮ್ಗೆ ಏನಪ್ಪಾ ಅಂತಲ್ಲ ಕೇಳ್ತಾ ಹೋಗ್ತಾನೆ. ಏನೇನು ಕೇಳ್ತಾನಪ್ಪ ಅಂತ ಕೇಳಿದಾಗ ಅಂತಲ್ರಿ ಸವಿಸ್ತಾರವಾಗಿ ಅಂತ ತಿಳಿಸ್ತಾ ಹೋಗ್ತೀನಿ. ಎಸ್ ಪ್ರಿಯ ಸ್ನೇಹಿತರೆ, ಹಾರಪ್ಪ ಅಂತಲ್ಲ ಆಸಿಯಾನ್ ರಾಷ್ಟ್ರ ಏನಪ್ಪಾ ಅಂತಂದ್ರೆ ವಿಸ್ತೃತ ರೂಪ ಕೇಳ್ತಾ ಹೋಗ್ತಾನೆ, ಹೌದಲ್ರಿ? ಎಸ್ ಪ್ರಿಯ ಸ್ನೇಹಿತರೆ, ಏನಪ್ಪಾ ಅಂತಲ್ಲ ಆಸಿಯಾನ್ ರಾಷ್ಟ್ರ ಅಂತಲಪ್ಪ ಅಂತಲ್ರಿ ವಿಸ್ತೃತ ರೂಪ ಏನಪ್ಪಾ ಅಂದ್ರೆ ಅಂತಲ್ಲ ಅಸೋಸಿಯೇಷನ್ ಆಫ್ ಅಂತಲಪ್ಪ ಅಂತಲ್ರಿ South East Asian nation ಅಂತ ಹೇಳಿ. ಓಕೆ ಶ್ರೀ ಪ್ರಿಯ ಸ್ನೇಹಿತರೆ, ಎಸ್ ಹಾಗಪ್ಪ ಅಂತಲ್ರಿ ಈ ಸಾರ್ ಸೊ ಇದು ಅಂತಲ ಆಸಿಯಾನ್ ರಾಷ್ಟ್ರ ಏನಪ್ಪ ಅಂತಲ್ಲ ಸಂಘಟನೆ ಅಂತಲ ಇದು ಅಂತಲ ಸ್ಥಾಪನೆ ಆಗಿದ ವರ್ಷ ಕೇಳ್ತಾನೆ. ಓಕೆ, ಎಸ್ ಪ್ರಿಯ ಸ್ನೇಹಿತರೆ, ಏನ್ರಿ ಸ್ಥಾಪನೆಯಾದ ವರ್ಷ ಕೇಳ್ತಾನೆ. ಸ್ಥಾಪನೆ ಕೇಳ್ತಾ ಹೋಗ್ತಾನೆ. ಹಾಗಂದ್ರೆ ಯಾವ ವರ್ಷದಲ್ಲಿ ಸ್ಥಾಪನೆ ಐತೆ ಅಂತ ಕೇಳ್ತಾನೆ. ಓಕೆ, ನಿಮ್ಗೆ ಗೊತ್ತಿರಬೇಕಾಗತ್ತೆ. ಯಾವ್ದಪ್ಪ ಅಂತ ಕೇಳಿದಾಗ 1967 ಆಗಸ್ಟ್ ಏನಪ್ಪ ಅಂತಲ್ರಿ 8ನೇ ತಾರೀಕಿಗೆ ಏನಪ್ಪ ಅಂತಲ್ರಿ ಈ ಸಾರ್ ಅಂತಲ ಆಸಿಯಾನ್ ರಾಷ್ಟ್ರಗಳ ಸಂಘಟನೆ ಸ್ಥಾಪನೆ ಆಗಿದೆ ಅಂತ ಗೊತ್ತಿರಬೇಕಾಗತ್ತೆ. ಹಾರಪ್ಪ ಅಂತಲ್ರಿ ಈ ಆಸಿಯಾನ್ ರಾಷ್ಟ್ರಗಳಪ್ಪ ಅಂತಲ್ರಿ ಇದೇನಂತಲಪ್ಪ ಅಂತಲ್ರಿ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಕೇಳ್ತಾನ್ರಿ. ಯಾವ್ದ್ರಿ? ಕೇಂದ್ರ ಕಚೇರಿ ಅಂತ ಗೊತ್ತಿರಬೇಕಾಗತ್ತೆ. ಕೇಂದ್ರ ಕಚೇರಿ ಎಲ್ಲಿದೆಪ್ಪ ಅಂತ ಕೇಳ್ತಾನ್ರಿ, ಗೊತ್ತಿರಬೇಕಾಗತ್ತೆ. ಇಂಡೋನೇಷಿಯಾದ ರಾಜಧಾನಿ ಯಾವ್ದ್ರಿ? ಜಕಾರ್ತ ಅಂತ ಗೊತ್ತಿರಬೇಕಾಗತ್ತೆ. ಯಾವ್ದ್ರಿ? ಇಂಡೋನೇಷಿಯಾದ ಜಕಾರ್ತ ಅಂತ ಹೇಳಿ.
ಯಾವ್ದ್ರಿ? ಇಂಡೋನೇಷ್ಯಾದ ಜಕಾರ್ತ ಅಂತ ಗೊತ್ತಿರಬೇಕಾಗತ್ತೆ. ಎಸ್ ಪ್ರಿಯ ಸ್ನೇಹಿತರೆ, ಹಾಗಪ್ಪ ಅಂತಲ್ರಿ ಈ ಆಸಿಯಾನ್ ರಾಷ್ಟ್ರಗಳ ಸಂಘಟನೆಯಲ್ಲಿ ಅಂತಲ್ರಿ ಒಟ್ಟು ಏನಪ್ಪಾ ಅಂತಲ್ರಿ ದೇಶಗಳ ಸಂಖ್ಯೆ ಎಷ್ಟಿದಾವ ಅಂತ ಕೇಳಿದಾಗ ಅಂತಲ್ರಿ ಹಾಗಪ್ಪ ಅಂತ ಗೊತ್ತಿರಬೇಕಾಗತ್ತೆ, 10 ದೇಶಗಳಂತ ಗೊತ್ತಿರಬೇಕಾಗತ್ತೆ. ಒಟ್ಟು ದೇಶಗಳ ಸಂಖ್ಯೆ ರೀ. ಓಕೆ ರೀ, ಒಟ್ಟು ದೇಶಗಳ ಸಂಖ್ಯೆ ಎಷ್ಟಿದಪ್ಪ ಅಂತ ಕೇಳಿದಾಗ ಅಂತಲ್ರಿ 10 ರಾಷ್ಟ್ರಗಳಂತ ಹೇಳಿ. ಓಕೆ ಪ್ರಿಯ ಸ್ನೇಹಿತರೆ, ಎಷ್ಟ್ರಿ? 10 ರಾಷ್ಟ್ರಗಳಂತ ಗೊತ್ತಿರಬೇಕಾಗತ್ತೆ. ಹಾಗಪ್ಪ ಅಂತಲ್ರಿ ಈ 10 ರಾಷ್ಟ್ರಗಳೇನಪ್ಪ ಅಂತಲ್ರಿ ನಾವು ಯಾವ ತರ ಅಂತೆಲ್ಲ ನೆನಪಿಸಿಕೊಳ್ಳಬೇಕು, ಯಾಕಂತ ಲಿಸ್ಟ್ ಮಾಡಿ ಓದಿದ್ರೆ ಅಂತೆಲ್ಲ ಬರುವುದಿಲ್ಲ ಅಂತಂತೇಳಿ ಪ್ರತಿ ಒಂದು ವಿಡಿಯೋದಲ್ಲಿ ಅಂತಲ್ಲ ನಾನು ಹೇಳ್ಕೊಟ್ಟಿದ್ದೆ ಅಂತ ಗೊತ್ತಿರಬೇಕಾಗತ್ತೆ. ಯಾವತ್ತೂ ಲಿಸ್ಟ್ ಮಾಡಬಾರ್ದು, ಲಿಸ್ಟ್ ಮಾಡಿದ್ರೆ ಅಂತಲ್ಲ ನಿಮಗೆ ಅಂತಲ್ಲ ಸಕ್ಸಸ್ ಸಿಗುದಿಲ್ಲ ಅಂತ ಗೊತ್ತಿರಬೇಕಾಗತ್ತೆ. ಎಸ್ ಪ್ರಿಯ ಸ್ನೇಹಿತರೆ, ಹಾಗಪ್ಪ ಅಂತಲ್ರಿ ನಮಗೇನಪ್ಪ ಅಂದ್ರೆ ಇದಕ್ಕೊಂದು ವಿಶೇಷ ಒಂದು ಕೋಡ್ ಮಾಡಿದ್ರೆ ಅಂತ ಗೊತ್ತಿರಬೇಕಾಗತ್ತೆ. ಎಸ್ ಪ್ರಿಯ ಸ್ನೇಹಿತರೆ, ಯಾವ್ದಪ್ಪ ಅಂತ ಕೇಳಿದಾಗ ಅಂತಲ್ರಿ MM ಏನಪ್ಪಾ ಅಂತಲ್ಲ BA MMBS ಅಂತ ಗೊತ್ತಿರಬೇಕಾಗತ್ತೆ. ಯಾವ್ದ್ರಿ? MMBS ಅಂತ ಗೊತ್ತಿರಬೇಕಾಗತ್ತೆ. Public TV LIC. Okay ರೀ, ಏನಪ್ಪಾ ಅದಕ್ಕೆ ಕೋಡ್ ಅಂತ ಕೇಳಿದಾಗ ಕೋಡ್ ಏನ್ರಿ ಇದು ರೀ? MMBS. MMBS ಅಂದ್ರೆ ಏನ್ರಿ? MBBS ಅಂತ ನೆನ್ಪಿಟ್ಕೊಳ್ಳೋ ಬದಲಿ ಅಂತಲ್ಲ ಡಬಲ್ M ಅಂತಪ್ಪ ಅಂದ್ರೆ ನೀವೆಂತಲ್ಲ ಮೈಂಡ್ ಅಲ್ಲಿ ಇಟ್ಕೊಳ್ಬೇಕಾಗತ್ತೆ. ಎಸ್ ಸ್ನೇಹಿತರೆ, ಅರ್ಥ ಅಂದ್ರೆ ಅಂತಲ್ಲ MMBS public TV LIC. Okay, LIC ಗೊತ್ತಿರ್ಬೇಕು ನಿಮಗೆ. MMBS public TV LIC ಅಂತ ಗೊತ್ತಿರಬೇಕಾಗತ್ತೆ. ಎಸ್ ಪ್ರಿಯ ಸ್ನೇಹಿತರೆ, ಎಸ್ ಆರಪ್ಪ ಅಂತಂದ್ರೆ ನಮ್ಮ ಕೋಡ್ ಏನ್ರಿ? MMBS public TV LIC ಅಂತಂದೇರಿ. Okay ಪ್ರಿಯ ಸ್ನೇಹಿತರೆ, ನೋಡಿ ನಾನು ಪ್ರತಿಯೊಂದು ಏನಪ್ಪ ಅಂದ್ರೆ ವಿಡಿಯೋಗಳಲ್ಲಿ ಅಂತಲ್ರಿ ನಿಮ್ಗೆ ಅಂತಲ್ರಿ ನಾನು ಟ್ರಿಕ್ಸ್ ಮೂಲಕ ಹೇಳ್ತಾ ಇದ್ದೀನಿ ಅಂತ ಗೊತ್ತಿರಬೇಕಾಗತ್ತೆ. ಪ್ರತಿಯೊಂದು ಟ್ರಿಕ್ಸ್ ಅನ್ನು ಬಳಸ್ಕೊಳ್ಳಿ. ಓಕೆ, ಲಿಸ್ಟ್ ಮಾಡಿ ಓದೋದ್ರಿಂದ ಅಂತಲ್ಲ ನಿಮ್ಮ ತಲೆಯಲ್ಲಿ ಉಳಿಯುವುದಿಲ್ಲ ಅಂತ ಗೊತ್ತಿರಬೇಕಾಗತ್ತೆ. ಎಸ್ ಪ್ರಿಯ ಸ್ನೇಹಿತರೆ, ಹಾಗೆ ಬಂದಲ್ಲಿ ಪ್ರಮುಖವಾಗಿ ಏನಪ್ಪ ಅಂದ್ರೆ ಇವು 10 ರಾಷ್ಟ್ರಗಳೇನಪ್ಪ ಅಂದ್ರೆ ಯಾವ ತರ ನೆನಪಿಸ್ಕೊಳ್ಬೇಕಂತೇಳಿ ನಿಮ್ಗೆ ಏನಪ್ಪ ಅಂದ್ರೆ ನಾನು ಟ್ರಿಕ್ಸ್ ಹೇಳಿದ್ನಪ್ಪ. ಅದರಲ್ಲಿ ಯಾವ್ದಪ್ಪ ಅಂದ್ರೆ ಟಿವಿ ಅಂತಂತ ಎಲ್ಲರಿಗೂ ಗೊತ್ತೈತಿ, ಪಿ ಅಂದ್ರೆ ಏನಪ್ಪ ಅಂದ್ರೆ ಪಬ್ಲಿಕ್ ಅಂತ ಗೊತ್ತೈತಿ. ಹಾಗಪ್ಪ ಅಂದ್ರೆ LIC ಅಂದ್ರೆ ಏನಪ್ಪ ಅಂತಲ್ರಿ ಭಾರತೀಯ ಅತ್ಯಂತ ದೊಡ್ಡ ಜೀವ ವಿಮಾ ಕಂಪನಿ ಅಂತ ಗೊತ್ತಿರಬೇಕಾಗತ್ತೆ. ಹಾಗಪ್ಪ ಅಂದ್ರೆ ಈ ಜೀವ ವಿಮಾ ಕಂಪನಿ ಸ್ಥಾಪನೆ ಆಗಿದ್ದು 1956 ಅಂತ ಗೊತ್ತಿರಬೇಕಾಗತ್ತೆ. ಅದರ ಕೇಂದ್ರ ಕಚೇರಿ ಇದೆಯಪ್ಪ ಅಂತ ಕೇಳಿದಾಗ ಮುಂಬೈ ಅಂತಂತ ಗೊತ್ತಿರಬೇಕಾಗತ್ತೆ. ಎಸ್ ಪ್ರಿಯ ಸ್ನೇಹಿತರೆ, ಹಾಗಪ್ಪ ಅಂತಂದ್ರೆ 10 ರಾಷ್ಟ್ರಗಳಂತೆಲ್ಲ ಸವಿಸ್ತಾರವಾಗಿ ನೋಡ್ತಾ ಬರೋಣ್ರಿ. ಓಕೆ ಪ್ರಿಯ ಸ್ನೇಹಿತರೆ, ಹಾಗಪ್ಪ ಅಂತಂದ್ರೆ ಇಲ್ಲಿ ಪ್ರಮುಖವಾಗಿ ಏನಪ್ಪಾ ಅಂತಂದ್ರಿ ಎಂ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಅಂತಲ್ರಿ ಮಲೇಷಿಯಾ. ಯಾವ್ದ್ರಿ? ಎಂ ಅಂದ್ರೆ ಏನ್ರಿಪ್ಪ ಅಂತಲ್ರಿ ಮಲೇಷಿಯಾ, ಮಲೇಷಿಯಾ. ಓಕೆ, ಇನ್ನೊಂದು ಎಂ ಏನಪ್ಪಾ ಅಂತ ಕೇಳಿದಾಗ ಅಂತಲ್ರಿ ಯಾವ್ದ್ರಪ್ಪ ಅಂತ ಕೇಳಿದಾಗ ಮಾಲ್ಡೀವ್ಸ್. ಯಾವ್ದ್ರಿ? ಮಾಲ್ಡೀವ್ಸ್ ಅಂತ ಗೊತ್ತಿರಬೇಕಾಗತ್ತೆ. ಓಕೆ, ಭಾರತದ ಏನಪ್ಪಾ ಅಂತಂದ್ರೆ ನಿಮಗೆ ಅಂತಲ್ರಿ ನೈಋತ್ಯಕ್ಕೆ ಇರುವಂತ ದೇಶ ಮಾಲ್ಡೀವ್ಸ್. ಓಕೆ ರೀ, ಯಾವ್ದ್ರಿ? ಮಾಲ್ಡೀವ್ಸ್.
ಯಾವ್ದು? ಮಾಲ್ಡೀವ್ಸ್ ಅಂತ ಗೊತ್ತಿರಬೇಕಾಗತ್ತೆ. ನಂತರ ಬಿ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಬ್ರೂನೈ ಅಂತ ಹೇಳಿ. ಓಕೆ ರೀ, ಬಿ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಅಂತಲ್ರಿ ಬ್ರೂನೈ ಅಂತ ಹೇಳಿ. ಯಾವ್ದಂದ್ರಿ? ಬ್ರೂನೈ ಅಂತಂದ್ರೆ ಗೊತ್ತಿರಬೇಕಾಗತ್ತೆ. ಎಸ್ ಪ್ರಿಯ ಸ್ನೇಹಿತರೆ, ಎಸ್ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಸಿಂಗಾಪುರ್. ಯಾವ್ದ್ರಿ? ಸಿಂಗಾಪುರ್. ಓಕೆ ರೀ, ಎಸ್ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಸಿಂಗಾಪುರ್. ಸಿಂಗಾಪುರ್ ಅಂತ ಗೊತ್ತಿರಬೇಕಾಗತ್ತೆ. ನಮ್ಮ ಏನಪ್ಪಾ ಅಂತಲ್ರಿ, ಯಾರಪ್ಪ ಅಂತಲ್ಲ ಸುಭಾಷ್ ಚಂದ್ರ ಬೋಸ್ ಅವರಪ್ಪ ಅಂತಲ್ರಿ, ನಮ್ಮ ಸೈನ್ಯ ಎಲ್ಲಿ ಕಟ್ಟಿದ್ರಪ್ಪ ಅಂತ ಕೇಳಿದಾಗ ಅಂತಲ್ರಿ ಸಿಂಗಾಪುರ್ ಅಂತಂತ ಗೊತ್ತಿರಬೇಕಾಗತ್ರಿ. ಎಸ್ ಪ್ರಿಯ ಸ್ನೇಹಿತರೆ, ಎಸ್ ಹಾಗಪ್ಪ ಅಂತಲ್ರಿ ಪ್ರಮುಖವಾಗಿ ಏನಪ್ಪ ಅಂತಲ್ರಿ ಪಬ್ಲಿಕ್ ಟಿವಿ ಅಂತ ಹೇಳಿದ್ರಿ. ಪಿ ಅಂದ್ರಪ್ಪ ಅಂತಲ್ರಿ ಫಿಲಿಪೈನ್ಸ್. ಯಾವ್ದ್ರಿ? ಫಿಲಿಪೈನ್ಸ್ ಅಂತ ಗೊತ್ತಿರಬೇಕಾಗತ್ತೆ. ಓಕೆ, ಪ್ರಪಂಚದ ಭತ್ತದ ಸಂಶೋಧನಾ ಸಂಸ್ಥೆ ಎಲ್ಲಿದೆಪ್ಪ ಅಂತ ಕೇಳಿದಾಗ ಅಂತಲ್ರಿ ಪ್ರಮುಖವಾಗಿ ಗೊತ್ತಿರಬೇಕಾದ್ರೆ ಫಿಲಿಪೈನ್ಸ್ ದೇಶ ಏನಪ್ಪ ಅಂತಲ್ರಿ ಮನಿಲಾ ಅಂತ ಗೊತ್ತಿರಬೇಕಾಗತ್ತೆ. ಯಾವ್ದ್ರಿ? ಮನಿಲಾ ಅಂತ ಗೊತ್ತಿರಬೇಕಾಗತ್ತೆ. ಎಸ್ ಪ್ರಿಯ ಸ್ನೇಹಿತರೆ, ಯಾವ್ದದು? ಫಿಲಿಪೈನ್ಸ್ ದೇಶದ ಮನಿಲಾ ಅಂತ ಗೊತ್ತಿರಬೇಕಾಗತ್ತೆ. ಓಕೆ, ಪಿ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಅಂತಲ್ರಿ ಯಾವ್ದಪ್ಪ ಅಂತ ಕೇಳಿದಾಗ ಫಿಲಿಪೈನ್ಸ್. ಯಾವ್ದ್ರಿ? ಫಿಲಿಪೈನ್ಸ್. ಯಾವ್ದ್ರಿ? ಫಿಲಿಪೈನ್ಸ್ ಅಂತ ಗೊತ್ತಿರಬೇಕಾಗತ್ತೆ. ಎಸ್ ಪ್ರಿಯ ಸ್ನೇಹಿತರೆ, ಪ್ರಪಂಚದ ಭತ್ತದ ಸಂಶೋಧನಾ ಸಂಸ್ಥೆ ಎಲ್ಲಿದೆಪ್ಪ ಅಂತ ಕೇಳಿದಾಗ ಅಂತಲ್ರಿ ಯಾವ್ದಪ್ಪ ಅಂತಲ್ಲ ಫಿಲಿಪೈನ್ಸ್ ದೇಶದ ಅಂತಲ್ಲ ಕ್ಯಾಪಿಟಲ್ ಆದಂತಲ್ಲ ಮನಿಲಾದಲ್ಲಿ ಇದೆ ಅಂತ ಗೊತ್ತಿರಬೇಕಾಗತ್ತೆ. ಬಟ್ ಏನಪ್ಪಾ ಅಂತಲ್ರಿ ಇಲ್ಲಿ ಫಿಲಿಪೈನ್ಸ್ ಅಂತ ಹೇಳಿದ್ರಲ್ಲ, ಈ ಸಂಘಟನೆಯಲ್ಲಿ ಫಿಲಿಪೈನ್ಸ್ ಇದೆ ಅಂತ ಗೊತ್ತಿರಬೇಕಾಗತ್ತೆ. ಓಕೆ ರೀ, ಹಾಗಪ್ಪ ಅಂತಲ್ರಿ ಭಾರತದ ಭತ್ತದ ಸಂಶೋಧನಾ ಸಂಸ್ಥೆ ಎಲ್ಲಿದೆಪ್ಪ ಅಂತ ಕೇಳಿದಾಗ ಅಂತಲ್ರಿ ಯಾವ್ದಪ್ಪ ಅಂತ ಕೇಳಿದಾಗ ಅಂತಲ್ರಿ ಇಲ್ಲಿ ಏನಪ್ಪಾ ಅಂತಲ್ಲ ಯಾವ್ದು ಪ್ರಮುಖವಾಗಿರಪ್ಪ ಅಂತ ನಮಗೆ ಅಂತಲ್ರಿ ಒಡಿಸ್ಸಾ ರಾಜ್ಯದ ಕಟಕ್ ಅಂತ ಗೊತ್ತಿರಬೇಕಾಗತ್ತೆ. ಎಸ್ ಪ್ರಿಯ ಸ್ನೇಹಿತರೆ, ಎಸ್ ಯಾರ ನಂತರ ಏನಪ್ಪಾ ಅಂತ ಕೇಳಿದಾಗ ಈ ಏನಪ್ಪಾ ಅಂತ ಕೇಳಿದಾಗ ಅಂತಲ್ರಿ ಥೈಲ್ಯಾಂಡ್. ಓಕೆ, ಯಾವ್ದ್ರಿ? Thailand. Okay, Thailand capital ಯಾವ್ದ್ರಿ? ಬ್ಯಾಂಕಾಕ್. ಓಕೆ, ಥೈಲ್ಯಾಂಡ್ ಅಂತ ಗೊತ್ತಿರಬೇಕಾಗತ್ತೆ. ಓಕೆ, ಥೈಲ್ಯಾಂಡ್ ಯಾವ್ದ್ರಿ? ಥೈಲ್ಯಾಂಡ್ ಅಂತ ಗೊತ್ತಿರಬೇಕಾಗತ್ತೆ. ಎಸ್ ಪ್ರಿಯ ಸ್ನೇಹಿತರೆ, ನಂತರ ಯಾವ್ದಪ್ಪ ಅಂತ ಕೇಳಿದಾಗ ಅಂತಲ್ಲ ವಿ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಅಂತಲ್ರಿ ವಿಯೆಟ್ನಾಂ ಅಂತ ಗೊತ್ತಿರಬೇಕಾಗತ್ತೆ. ಯಾವ್ದ್ರಿ? ವಿಯೆಟ್ನಾಮ. ಯಾವ್ದ್ರಿ? ವಿಯೆಟ್ನಾಂ ಅಂತ ಗೊತ್ತಿರಬೇಕಾಗತ್ತೆ. ನಂತರ ಏನಪ್ಪಾ ಅಂತಲ್ರಿ ನಮ್ಮೇನಪ್ಪಾ ಅಂತಲ್ರಿ ಎಲ್ಲ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಅಂತಲ್ರಿ ಲಾವೋಸ್. ಯಾವ್ದ್ರಿ? ಲಾವೋಸ್. ಯಾವ್ದ್ರಿ? ಲಾವೋಸ್ ಅಂತಂದ್ರೆ ಗೊತ್ತಿರಬೇಕಾಗತ್ತೆ. ಯಾವ್ದ್ರಿ? ಲಾವೋಸ್ ಅಂತಂದ್ರೆ ಗೊತ್ತಿರಬೇಕಾಗತ್ತೆ. ನಂತರ I ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಇಂಡೋನೇಷಿಯಾ. ಯಾವ್ದ್ರಿ? ಇಂಡೋನೇಷಿಯಾ. ಓಕೆ, ಯಾವ್ದ್ರಿ? ಇಂಡೋನೇಷ್ಯಾ. ಓಕೆ, ಎಸ್, ಯಾರಪ್ಪ ಅಂತಲ್ರಿ ಸಿ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಕಾಂಬೋಡಿಯಾ. ಯಾವುದು? ಕಾಂಬೋಡಿಯಾ. ಓಕೆ, ಎಸ್ ಪ್ರಿಯ ಸ್ನೇಹಿತರೆ, ನೋಡಿ, ಇಷ್ಟೇನಪ್ಪ ಅಂತಂದ್ರೆ ನಿಮಗೆ ಆಸಿಯಾನ್ ರಾಷ್ಟ್ರಗಳ ಸಂಘಟನೆಗಳ ಬಗ್ಗೆ ಅಂತಲಪ್ಪ ಅಂತ ಗೊತ್ತಿರಬೇಕಾಗತ್ತೆ. ಓಕೆ ಪ್ರಿಯ ಸ್ನೇಹಿತರೆ, ನೋಡಿ ಏನಪ್ಪಾ ಅಂತಂದ್ರೆ ಯಾವಪ್ಪ ಅಂತಂದ್ರೆ ಆಸಿಯಾನ್ ರಾಷ್ಟ್ರಗಳಪ್ಪ ಅಂತಂದ್ರೆ Association of South East Asian Nation ಅಂತ ಗೊತ್ತಿರಬೇಕಾಗತ್ತೆ. ಇದರ ಅಂತಲ ಸ್ಥಾಪನೆ ಆಗಿದ್ದು 1967 ಆಗಸ್ಟ್ 8ನೇ ತಾರೀಕಿಗೆ ಅಂತಲ ಸ್ಥಾಪನೆ ಆಗಿದೆ ಅಂತ ಗೊತ್ತಿರಬೇಕಾಗತ್ತೆ. ಇದರ ಕೇಂದ್ರ ಕಚೇರಿ ಎಲ್ಲಿದೆಪ್ಪ ಅಂತ ಕೇಳಿದಾಗ ಅಂತಲ್ರಿ ಇಂಡೋನೇಷ್ಯಾದ ಜರ್ಕಾತ್ ಅಂತ ಗೊತ್ತಿರಬೇಕಾಗತ್ತೆ. ನಂತರ ಏನಪ್ಪಾ ಅಂತಂದ್ರೆ ಒಟ್ಟು ದೇಶಗಳು ಎಷ್ಟಿದಾವಪ್ಪ ಅಂತ ಕೇಳಿದಾಗ ಅಂತಲ್ರಿ ಒಟ್ಟು 10 ರಾಷ್ಟ್ರಗಳಿದಾವ ಅಂತ ಗೊತ್ತಿರಬೇಕಾಗತ್ತೆ. ಯಾರಪ್ಪ ಅಂತಲ್ರಿ ಇದಕ್ಕೇನಪ್ಪ ಅಂತಲ್ರಿ ನಾವು ಒಂದು ಕೋಡ್ ಮಾಡಿದ್ದೇವೆ, ಟ್ರಿಕ್ಸ್ ಯಾವಪ್ಪ ಅಂತ ಕೇಳಿದಾಗ ಅಂತಲ್ರಿ MMBS public TV LIC ಅಂತಂತೇಳಿ. ಓಕೆ, ಯಾರಪ್ಪ ಅಂತಲ್ರಿ ಎಂ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಮಲೇಷಿಯಾ, ಇನ್ನೊಂದು ಎಂ ಅಂದ್ರೆ ಏನ್ರಿ ಮಾಲ್ಡೀವ್ಸ್. ಓಕೆ, ಬಿ ಅಂದ್ರೆ ಏನ್ರಿ Brunei. Okay, next Singapore, S ಅಂದ್ರೆ ಏನ್ರಿ ಸಿಂಗಾಪುರ್. ನಂತರ ಏನಪ್ಪಾ ಅಂತಂದ್ರೆ ಪಿ ಅಂದ್ರೆ ಏನ್ರಿ ಫಿಲಿಪೈನ್ಸ್. ಓಕೆ, ಟಿ ಅಂದ್ರೆ ಏನ್ರಿ ಥೈಲ್ಯಾಂಡ್. ಓಕೆ, ನೆಕ್ಸ್ಟ್ ವಿ ಅಂದ್ರೆ ಏನ್ರಿ ವಿಯೆಟ್ನಾಮ. ಓಕೆ, ನೆಕ್ಸ್ಟ್ ಏನಪ್ಪಾ ಅಂತ ಎಲ್ ಅಂದ್ರೆ ಲಾವೋಸ್. ಓಕೆ, ಎಸ್ ಐ ಅಂದ್ರೆ ಏನ್ರಿ ಇಂಡೋನೇಷ್ಯಾ. ಓಕೆ, ಸಿ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಕಾಂಬೋಡಿಯಾ ಅಂತ ಹೇಳಿ. ಎಸ್ ಪ್ರಿಯ ಸ್ನೇಹಿತರೆ, ನೋಡಿ ಇದೆಲ್ಲ ಏನಪ್ಪಾ ಅಂತಂದ್ರೆ ಫಸ್ಟ್ ಏನಪ್ಪಾ ಅಂದ್ರೆ ನಿಮ್ಗೆ ಎಂತಲೇ ಗೊತ್ತಿರಬೇಕಾಗತ್ತೆ. ನೋಡಿ ಪ್ರಿಯ ಸ್ನೇಹಿತರೆ, ಇದೇನಪ್ಪಾ ಅಂದ್ರೆ PC ಬರ್ತದೋ, PSI ಬರ್ತದೋ, FDA ಬರ್ತದೋ, SDA ಬರ್ತದೋ, ಅಥವಾ ಅಂತಲ ಗ್ರೂಪ್ ಸಿ ಬರ್ತದೋ ಅನ್ನುವಂಥ ಅಂತಲ ನಿಮ್ಗೆ ಯಾವುದೇ ಸಂದೇಹಗಳು ಬೇಡ. ಪ್ರತಿ ಒಂದು ಎಕ್ಸಾಮ್ಗೆ ಏನಪ್ಪಾ ಅಂತಲ್ರಿ ಬಹಳಷ್ಟು ಇಂಪಾರ್ಟೆಂಟ್ ಏನಪ್ಪಾ ಅಂತಲ್ರಿ ಅಂತಲ ಇದು ಒಂದು ಸಂಘಟನೆ ಅಂತ ಗೊತ್ತಿರಬೇಕಾಗತ್ತೆ. ಎಸ್ ಪ್ರಿಯ ಸ್ನೇಹಿತರೆ, ಈಗ ನಾವೇನಪ್ಪಾ ಅಂತಲ್ರಿ ಇದು ಕಂಪ್ಲೀಟ್ ಇಷ್ಟೇ ಅಂತಲಪ್ಪ ಅಂತಲ್ಲ ನಮಗೆ ಅಂತಲ ಕಂಪ್ಲೀಟ್ ಅಂತಲ ಗೊತ್ತಿರಬೇಕಾಗತ್ತೆ. ನಂತರ ಏನಪ್ಪಾ ಅಂತಲ್ಲ ನಾವು ಅಂತಲ್ರಿ ಶೃಂಗ ಸಭೆಗಳ ಬಗ್ಗೆ ಏನಪ್ಪಾ ಅಂತಲ್ಲ ಅಧ್ಯಯನ ಮಾಡಬೇಕಾಗತ್ತೆ. ಎಸ್, ಅದೇನಪ್ಪಾ ಅಂತಲ್ಲ ಪ್ರಚಲಿತ ರೂಪದಲ್ಲಿ ಏನಪ್ಪಾ ಅಂತ ಒಯ್ಬೇಕಾಗತ್ತೆ. ಹಾಗಪ್ಪ ಅಂತಲ್ರಿ ಯಾರಿಗೇನಪ್ಪಾ ಅಂತಲ್ರಿ ಬೇಕಾಗತ್ತೋ ಏನಪ್ಪಾ ಅಂತಲ್ರಿ ಇದನ್ನ ಸ್ಕ್ರೀನ್ ಶಾಟ್ ತೆಗೆದುಕೊಳ್ಳಿ. ಎಸ್, ಓಕೆ, ಎಸ್, ಹಾಗಪ್ಪ ಅಂತ ಪ್ರಿಯ ಸ್ನೇಹಿತರೆ, ಯಾವಪ್ಪ ಅಂದ್ರೆ ಶೃಂಗ ಸಭೆಗಳು ಅಂತ ಗೊತ್ತಿರಬೇಕಾಗತ್ತೆ. ಯಾವ್ದ್ರಿ ಶೃಂಗ ಸಭೆಗಳು ಅಂತ ಸರ? ಶೃಂಗ ಸಭೆಗಳು ಅಂತ ಗೊತ್ತಿರಬೇಕಾಗತ್ತೆ. ಹಾಗಪ್ಪ ಅಂತಲ್ರಿ ನಮಗೆ ಪ್ರಮುಖವಾಗಿ ಗೊತ್ತಿರಬೇಕಾಗತ್ತೆ. ಯಾವಪ್ಪ ಅಂತ ಕೇಳಿದಾಗ ಅಂತಲ್ರಿ ನೋಡ್ರಿ, 2 ವರ್ಷ ಏನಪ್ಪಾ ಅಂತಲ್ಲ ಬ್ಯಾಕ್ ಮತ್ತೇನಪ್ಪ ಅಂತಲ್ಲ ಪ್ರಸ್ತುತ ವರ್ಷಗಳ ಬಗ್ಗೆ ಏನಪ್ಪಾ ಅಂತಲ್ರಿ ನಿಮ್ಗೆ ಇಷ್ಟು ನಾಲೆಜ್ ಬೇಕಾಗತ್ತೆ. ಯಾಕಂತಲ್ಲ FDA, SDA ಇಂಥವೆಲ್ಲ ಗ್ರೂಪ್ ಸಿ ಎಕ್ಸಾಮ್ ಅಲ್ಲಿ ಅಂತಲ್ಲ ಹಿಂದಿನ ವರ್ಷಗಳನ್ನು ಕೇಳ್ತಾ ಹೋಗ್ತಾನೆ, ಅಥವಾ ಏನಪ್ಪಾ ಅಂತಲ್ಲ ಪ್ರಸ್ತುತ ವರ್ಷ ಕೇಳ್ತಾ ಹೋಗ್ತಾನೆ ಅಂತ ಗೊತ್ತಿರಬೇಕಾಗತ್ತೆ. ಹಾಗಪ್ಪ ಅಂತಲ್ರಿ ಪ್ರಮುಖವಾಗಿ ಏನಪ್ಪಾ ಅಂತಲ್ಲ ನಮಗೆ ಅಂತಲ್ರಿ ಯಾವಪ್ಪ ಅಂತ ಕೇಳಿದಾಗ ನಮಗೆ ಪ್ರಮುಖವಾಗಿ 42 ಮತ್ತು 43ನೇ ಶೃಂಗಸಭೆ ಅಂತಂತ ಹೇಳಿ. ಯಾವ್ದ್ರಿ? ಯಾವ್ದ್ರಿ? 42, 43ನೇ ಏನಪ್ಪಾ ಅಂತಂದ್ರೆ ಶೃಂಗಸಭೆ ಅಂತಂತೇಳಿ ಯಾವ ದೇಶದಲ್ಲಿ ಆಯೋಜಿಸಲಾಯಿತು ಅಂತ ಕೇಳ್ತಾನ್ರಿ. ಓಕೆ, ಯಾವ್ದು ಅಂತ ಕೇಳಿದಾಗ ಅಂತಲ್ರಿ ನಮಗೆ ಇಂಡೋನೇಷ್ಯಾ ಅಂತ ಗೊತ್ತಿರಬೇಕಾಗತ್ತೆ. ಯಾವುದು? ಇಂಡೋನೇಷ್ಯಾ ಅಂತಂತೇಳಿ, ಇಂಡೋನೇಷ್ಯಾ ಅಂತಂತೇಳಿ, ಇಂಡೋನೇಷ್ಯಾ ಅಂತ ಗೊತ್ತಿರಬೇಕಾಗತ್ತೆ. ನಂತರ ಏನಪ್ಪಾ ಅಂತಂದ್ರೆ ನಮಗೆ ಎಂತಲ್ಲ ಪ್ರಮುಖವಾಗಿ ಏನಪ್ಪಾ ಅಂತಂದ್ರೆ ನಮಗೇನಪ್ಪಾ ಅಂದ್ರೆ 44ನೇ ಏನಪ್ಪಾ ಅಂತಂದ್ರೆ 44ನೇ ಏನಪ್ಪಾ ಅಂತಂದ್ರೆ ಶೃಂಗಸಭೆ ಏನಪ್ಪಾ ಅಂತಂದ್ರೆ ಸರ ಎಲ್ಲಿ ಜರುಗಿತು ಅಂತ ಕೇಳ್ತಾ ಹೋಗ್ತಾನೆ ನಮಗೆ ಅಂತಂದ್ರೆ. ಹಾಗಪ್ಪ ಅಂತಂದ್ರೆ ಯಾವ್ದಪ್ಪ ಅಂತ ಕೇಳಿದಾಗ ಅಂತಂದ್ರೆ ಲಾವೋಸ್ ಅಂತ ಗೊತ್ತಿರಬೇಕಾಗತ್ತೆ. ಯಾವ್ದ್ರಿ? ಲಾವೋಸ್ ಅಂತಂತೇಳಿ, ಲಾವೋಸ್ ಅಂತ ಹೇಳಪ್ಪ ಅಂದ್ರೆ ದೇಶದಲ್ಲಿ ಜರುಗಿತು ಅಂತ ಗೊತ್ತಿರಬೇಕಾಗತ್ತೆ. ಅದು ಯಾವ ವರ್ಷ ಅಂತ ಕೇಳಿದಾಗ ಅಂತಂದ್ರಿ 2024 ಅಂತಂತ ಗೊತ್ತಿರಬೇಕಾಗತ್ತೆ. ಇದು 42, 43ನೇ ಅಂತಲ್ಲ ಶೃಂಗಸಭೆ ಏನಪ್ಪಾ ಅಂತಂದ್ರಿ 2023 ಅಂತ ಗೊತ್ತಿರಬೇಕಾಗತ್ತೆ. ಹಾಗಪ್ಪ ಅಂತಂದ್ರೆ ನಮಗೆ ಅಂತಂದ್ರಿ ಪ್ರಮುಖವಾಗಿ ಏನಪ್ಪ ಅಂತಂದ್ರಿ 45ನೇ ಏನಪ್ಪ ಅಂತಂದ್ರೆ ಸರ ಆಸಿಯಾನ್ ರಾಷ್ಟ್ರಗಳ ಅಂತಲ್ಲ ಶೃಂಗಸಭೆ ಅಂತಂತ ಹೇಳಿ. ಯಾವ್ದ್ರಿ? 45ನೇ ಅಂತಪ್ಪ ಅಂತಂದ್ರಿ ಏನಪ್ಪ ಅಂತಲ್ಲ ಆಸಿಯಾನ್ ರಾಷ್ಟ್ರಗಳ ಅಂತಲ್ಲ ಶೃಂಗಸಭೆ ಏನಪ್ಪ ಅಂತಂದ್ರೆ ನಮಗೆ ಅಂತ ಗೊತ್ತಿರಬೇಕಾಗತ್ತೆ. ಹಾಗಪ್ಪ ಅಂದ್ರೆ 45ನೇ ಏನಪ್ಪ ಅಂತಂದ್ರೆ ನಮಗೆ ಅಂತಂದ್ರೆ ಶುರು ಅಂತಲ್ಲ ಆಸಿಯಾನ್ ರಾಷ್ಟ್ರಗಳ ಶೃಂಗಸಭೆ ಏನಪ್ಪ ಅಂದ್ರೆ ಯಾವ ದೇಶದಲ್ಲಿ ಅಂತಲ್ಲ ಜರುಗಲಿದೆಯಪ್ಪ ಅಂತ ಕೇಳಿದಾಗ ಮಲೇಷಿಯಾ ದೇಶ ಅಂತ ಗೊತ್ತಿರಬೇಕಾಗತ್ತೆ. ಯಾವ್ದು? ಮಲೇಷಿಯಾ ಅಂತಂದ್ರೆ ಮಲೇಷಿಯಾ ಅಂತ ಅಂತಂದ್ರಿ ಮಲೇಷಿಯಾ ದೇಶದಲ್ಲಿ ಏನಪ್ಪ ಅಂದ್ರೆ ಜರುಗಲಿದೆ ಅಂತ ಗೊತ್ತಿರಬೇಕಾಗತ್ತೆ. ಯಾವ ವರ್ಷ ಅಂತ ಕೇಳಿದಾಗ ಏನಪ್ಪ ಅಂದ್ರೆ ನಮಗೆ ಗೊತ್ತಿರಬೇಕಾಗತ್ತೆ 2000 ಏನಪ್ಪ ಅಂದ್ರೆ ಅಂತಂದ್ರಿ 25 ಅಂತಂದ್ರೆ ಬಹಳ ಇಷ್ಟಪ್ಪ ಅಂದ್ರೆ ಅಟ್ಲೀಸ್ಟ್ ಏನಪ್ಪ ಅಂತಂದ್ರಿ ಈ ಮೂರು ಶೃಂಗಸಭೆಗಳಪ್ಪ ಅಂದ್ರೆ ಅಂತಲೇ ಗೊತ್ತಿರಬೇಕಾಗತ್ತೆ. ನೋಡ್ರಿ, 42 ಮತ್ತು 43 ಏನಪ್ಪ ಅಂತಂದ್ರೆ ಆಸಿಯಾನ್ ರಾಷ್ಟ್ರಗಳ ಶೃಂಗಸಭೆ ಅಂತಲೇ ಯಾವ ದೇಶದಲ್ಲಿ ಜರುಗಿತು ಅಂತ ಕೇಳಿದಾಗ ಅಂತಂದ್ರಿ 2023ರಲ್ಲಿ ಕೇಳಿದಾಗ ಅಂತಂದ್ರೆ ಇಂಡೋನೇಷ್ಯಾ ಅಂತ ಗೊತ್ತಿರಬೇಕಾಗತ್ತೆ. ಯಾಕಪ್ಪ ಅಂದ್ರೆ 44ನೇ ಏನಪ್ಪ ಅಂತಂದ್ರೆ ಶೃಂಗಸಭೆ ಅಂತ ಆಸಿಯಾನ್ ರಾಷ್ಟ್ರಗಳ ಶೃಂಗಸಭೆ ಲಾವೋಸ್ ದೇಶ ಅಂತೇಳಿ 2024 ಅಂತ ಗೊತ್ತಿರಬೇಕಾಗತ್ತೆ. ನೋಡ್ರಿ, 45ನೇ ಶೃಂಗಸಭೆ ಏನಪ್ಪ ಅಂದ್ರೆ ಅಂತಂದ್ರೆ ಮಲೇಷಿಯಾ ದೇಶ ಏನಪ್ಪ ಅಂದ್ರೆ ನಡೀತಂತ ಗೊತ್ತಿರಬೇಕಾಗತ್ತೆ. ಅದು 2025 ಅಂತ. ನೋಡಿ, ಯಾವ ತರ ನಿಮ್ಗೆ ಅಂತಲ್ರಿ ಈ ಆಸಿಯಾನ್ ರಾಷ್ಟ್ರ ಏನಪ್ಪ ಅಂದ್ರೆ ಅಂತಂದ್ರೆ ಶೃಂಗಸಭೆಗಳ ಬಗ್ಗೆ ಏನಪ್ಪ ಅಂದ್ರೆ ನಾವು ಸವಿಸ್ತಾರವಾಗಿ ಅಂತ ನೋಡ್ರಿ ಇಷ್ಟೆಲ್ಲ ಕಂಟೆಂಟ್ಗಳು ಮತ್ತು ನಿಮ್ಗೆ ಅಂತಲ್ಲ ಟ್ರಿಕ್ಸ್ ಮೂಲಕ ಏನಪ್ಪ ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಎಸ್ ಪ್ರಿಯ ಸ್ನೇಹಿತರೆ, ನನ್ನ ಕ್ಲಾಸ್ ಏನಪ್ಪ ಅಂತಲ್ಲ ನಿಮ್ಗೆ ಅಂತಲ್ಲ ಇಷ್ಟವಾದಲ್ಲಪ್ಪ ಅಂತಲ್ರಿ ನೀವೇನಪ್ಪ ಅಂತಲ್ರಿ ನಿಮ್ಮ ಸ್ನೇಹಿತರಿಗೆ ಏನಪ್ಪ ಅಂದ್ರೆ ಶೇರ್ ಮಾಡಬೇಕು ಅಂತಂತ ಹೇಳ್ತಾ ಏನಪ್ಪ ಅಂದ್ರೆ ಹೊಸಬರು ಯಾರೆಂತಲ್ಲ ವೀಕ್ಷಣೆ ಮಾಡ್ತಿದ್ರಪ್ಪ ಅಂತಲ್ರಿ ಎಂತಪ್ಪ ಅಂತಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂತ ಹೇಳ್ತಾ ನನ್ನ ಕ್ಲಾಸಿಗೆ ಏನಪ್ಪ ಅಂದ್ರೆ ವಿರಾಮ ನೀಡುತ್ತೇನೆ. ಧನ್ಯವಾದಗಳು.